Welcome back to our Navya Veeresh YouTube channel. So ಭಾಳ ದಿನ ಆದ್ಮೇಲೆ ಮತ್ತೆ ನಾ ವಿಡಿಯೋ ಚಾಲೂ ಮಾಡತ್ತೀನಿ. ಸೊ ಏನಪ್ಪ ಅಂತಂದ್ರೆ KR ಮಾರ್ಕೆಟಿಗೆ ಹೊಂಟೇನಿ. ಯಾಕಪ್ಪ ಅಂತಂದ್ರೆ ನಾನು ಊರಿಗೆ ಹೋಗೋ ಕಾರಣ ಮದುವೆ ಐತಿ. ಸೊ ಹಾಗಾಗಿ ಜ್ಯುವೆಲರಿ ತೊಗೋಬೇಕಂತೇಳಿ, ಯಾಕಂದ್ರೆ ಅಲ್ಲಿ ಭಾಳ ಸಸ್ತಾ ಸಿಗ್ತಾವು, ಹಾಗಾಗಿ ಅಲ್ಲೇ ಹೋಗಬೇಕು ಅಂತ ಅನ್ಕೊಂಡಿನಿ. ನೋಡೋಣಂತ ಜ್ಯುವೆಲರಿ ಜೊತೆ ಇನ್ನೂ ಏನೇನು ತಗೊತೀನೋ ಗೊತ್ತಿಲ್ಲ. ಸೊ ಅಲ್ಲಿ ಜ್ಯುವೆಲರಿ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಇರ್ತಾವೆ ಆ್ಯಂಡ್ ಅಷ್ಟೇ ಕಡಿಮೆ ರೇಟಿಗೆ ಸಿಗ್ತಾವೆ. ಹಾಗಾಗಿ ಹೊಂಟೀನಿ. ಆ್ಯಂಡ್ ನಮ್ಮ ಮನೆಯವ್ರು ಬರಲ್ಲ, ಒಬ್ಬಾಕಿನ ಹೊಂಟೀನಿ. ಸೊ ಯಾಕಪ್ಪ ಅಂತಂದ್ರೆ ಅವ್ರದ್ದು ವರ್ಕ್ ಇರೋದ್ರಿಂದ ಬರೋಕ್ಕಾಗಲ್ಲ. ಹೋಗಿ ಬಿಟ್ಟು ಬರ್ತಾರೆ, ಕರ್ಕೊಂಬರ್ತಾರೆ ಅಷ್ಟೇ. ತೊಗೊಂಡೆಲ್ಲ ಇಟ್ಕೊತೀನಿ. ಇನ್ನೇನು ಕರ್ಕೊಂಬರ್ತಾರೆ, ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ ಅಷ್ಟೇ. ಬರ್ರಿ ಹೋಗೋಣಂತ. ಹುಷಾರ್ ನೀನು. ಸೊ ನಮ್ಮ KR market ಬಂತ, ಬಸ್ನಾಗ ಹತ್ತಿ ಕುಂತೀನಿ. ಎಷ್ಟೊತ್ತಾತ ಒಟ್ಟ ಬಂದೇ ಇರಲೇ ಇಲ್ಲ, ಎಷ್ಟೊತ್ತಾತ ನಾನು ಕುಂತ್ಕೊಂಡು. ಸೊ ಬಂತ, ಹೋಗೋಣ ಬರ್ರಿ.
ನೋಡ್ರಿ, ಬಸ್ ಒಳಗೆ ಐತಲ್ಲ, ನಮ್ಗೆ ಅಲ್ಲಿ ಗೊತ್ತಿಲ್ಲ ಇಲ್ಲಿ ಗೊತ್ತಿಲ್ಲ ಅನ್ನೋದಕ್ಕಿಂತ, ಆ ಪ್ಲೇಸ್ ಗೊತ್ತಿಲ್ಲ ಈ ಪ್ಲೇಸ್ ಗೊತ್ತಿಲ್ಲ ಅನ್ನೋದಕ್ಕಿಂತ ಇಲ್ಲಿ ತೋರಿಸ್ತೈತೆ ನೋಡ್ರಿ ನಿಮ್ಗೆ ಮುಂದೆ ಯಾವ ಯಾವ ಸ್ಟಾಪ್, ನೆಕ್ಸ್ಟ್ ಯಾವ ಸ್ಟಾಪ್ ಅಂತೇಳಿ ಮ್ಯಾಲೆ ಹೋಗ್ತಿರ್ತೈತೆ ನೋಡ್ರಿ. ಈಗ ನೆಕ್ಸ್ಟ್ ನಮ್ದು ನಾವೆಲ್ಲಿ ಇಳ್ಕೊತೀವಿ, ಇದು ಈ ಬಸ್ ರೂಟ್ ಏನು ಅಂತೇಳಿ.
KR market reach ಆಗೀನಿ. ಅದ್ರಾಗ ಬೇರೆ ಫುಲ್ ತಲೆ ನೋಸಾಕತ್ತೈತಿ ಇವತ್ತು, ಫುಲ್ಲು ರಶ್ ಅದರಲ್ಲಿ. ನೋಡೋಣ, ನನ್ಗೆ ಈಗ ತಲೆ ನೋಸಾಕತ್ತೀನಿ, ಏನೇನು ತೊಗೊತೀನಿ ಏನು ಬಿಡ್ತೀನೋ ಗೊತ್ತಿಲ್ಲ. ಬರೀ ತೋರಿಸ್ತೇನೆ ನಿಮ್ಗೆ ಒಂದೊಂದ. ಭಯ ಎಷ್ಟು?
ದೊಡ್ಡದೇನು ಚಿಕ್ಕದು 50.
ಹಾಂ, ಗೈಸ್, ದೊಡ್ಡ 100, ಚಿಕ್ಕ ಚಿಕ್ಕವೆಲ್ಲ 50 50. ಥೂ ಥೂ ಥೂ. ಇಲ್ಲಿ ನೋಡ್ರಿ, ಓನ್ಲಿ 250 ಮಾತ್ರ ಇವಕ್ಕೆ. ಸೆಟ್, ಕುರ್ತಿ ಸೆಟ್ ಎಲ್ಲ 250 ಓನ್ಲಿ. ಹಾಂ, ಫ್ರೆಂಡ್ಸ್, ಓನ್ಲಿ 100 ರೂಪಾಯಿ ಅಂತ ನೋಡ್ರಿ ಇವೆಲ್ಲ. ಸೊ ನಂಗೆ ಇವ್ಯಾವ ಇಷ್ಟ ಇಲ್ಲ, ನಾ ಇಂಥವೇನು ತೊಗೊಳಕ್ಕೆ ಹೋಗಲ್ಲ. ನಾ ತಗೊಳ್ಳುವ ಬೇರೆ. ಬರ್ರಿ ನೋಡು ನನ್.
ಒಳಗೆ ನೋಡ್ಕೊಂಡ್ ಬರ್ತೀನಿ ಬಳೆನ.
ಭಯ್ಯ, ಸಿಂಗಲ್ ಈ ಥರ ಸಿಂಗಲ್ ಜ್ಯುವೆಲರಿ ಇದರಲ್ಲಿ ತೋರಿಸು. ಸಿಂಗಲ್ ಅಲ್ಲಿ ತೋರಿಸು, ಸಿಂಗಲ್ ಅಲ್ಲಿ. ಯಾ, ಹಾಂ.
हम जामा का।
ಓಕೆ. ಮೈ ಗಾಡ್.
ಕಿತ್ನಾ ರೇಟ್ ಭಯ್ಯ?
Different different price.
Okay okay.
1400.
ಅದು ಜ್ಯುವೆಲರಿ ಭಾಳ ಕಾಸ್ಟ್ಲಿ ಅನಿಸ್ತು. ಎಷ್ಟು ಹೇಳಿದ್ರಂದ್ರೆ ಅವರು ಆ ಒಂದು ಸಿಂಗಲ್ ಜ್ಯುವೆಲರಿಗೆ 900 ಹೇಳಿದ್ರು. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚಿಕ್ಕಪೇಟೆ ಒಳಗೆ 500 ರೂಪಾಯಿಂದನ ಚಲೋದವು. ಇಲ್ಲಿ 500 ರೂಪಾಯಿನ, ಬಟ್ ಅವ ಹೇಳಿದ್ದು ಅಷ್ಟು ಹೇಳ್ಯಾನ. ಬಟ್ ಇನ್ನೂ ನೋಡು ನಾ, ಇನ್ನೂ ಭಾಳ ಸಿಗ್ತಾವು. ಬಟ್ ಆಲ್ಮೋಸ್ಟ್ ಇದು ಸಾರಿ, KR market ಜಾಸ್ತಿ ಇರೋದು ಡ್ರೆಸ್ಸಿಗಷ್ಟ. ಜ್ಯುವೆಲರಿನೂ ಸಿಗ್ತಾವು. ಬಟ್ ಇಲ್ಲಿ ಏನಂದ್ರೆ ಕುರ್ತಿ ಸೆಟ್ಟ ಎಲ್ಲ ಒಂದು ಕಡೆ ಇರ್ತಾವು, ಆ್ಯಂಡ್ ನೆಕ್ಸ್ಟ್ ಜೀನ್ಸ್ ಟಾಪ್ಸ್ ಅವೆಲ್ಲ ಒಂದು ಕಡೆ, ಆ್ಯಂಡ್ ಸ್ಲಿಪ್ಪರ್ಸ್ ಅವೆಲ್ಲ ಒಂದು ಕಡೆ. ಏನೋ ನೋಡಕ್ಕಂತೂ ನೋಡ್ಕೊತ ಹೊಂಟ್ವಿ ಅಂದ್ರೆ ಮುಗಿಯಂಗಿಲ್ಲ. ಸೊ ಇಲ್ಲೊಂದು ಜ್ಯುವೆಲರಿ ಶಾಪ್ ಐತಿ, ಅಲ್ಲಿ ಕೇಳೋಣ ಅಂತ ಬರ್ರೀಗ. ಇವು ಗೊತ್ತಲ್ಲ ನಿಮ್ಗೆ ಡಾಬಾ ಅಂತ ಹೇಳಿ. ನೆಕ್ಸ್ಟ್ ನಮ್ಮ ಜ್ಯುವೆಲರಿ ಇಲ್ಲಿ ಬಂತ, ಜ್ಯುವೆಲರಿ ಇಲ್ಲಿ ಕೇಳೋಣ. ಅಯ್ಯೋ, ನನಗೆ ನೀವೇನು ಲೈಕ್ ಆಗಲ್ಲ ನೋಡಿದ ತಕ್ಷಣ. ಇಲ್ಲಿ ಅವ. ಬಟ್ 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 ಸಿಂಗಲ್ ಬೇಕು ನನಗೆ. ಈ ಥರ ಸಿಂಗಲಲ್ಲಿ ಇದು ಚೆನ್ನಾಗೈತಿ, ಬಟ್ ನಂಗೆ ಸ್ಮಾಲ್ ಇರೋದು ಹುಡ್ಕಾತ್ತೀನಿ ನಾನು. ಸಿಕ್ಕರೆ ಪಕ್ಕ ತಗೊಂತೀನಿ, ಸಿಗ್ಲಿಕ್ಕಂದ್ರೆ ಜೈ. ಬಟ್ ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ, ನೋಡ್ತಾನೆ ಇರ್ಬೇಕು ಅನ್ಸುತ್ತ. ಈ ಕಡೆ ನೋಡೋಣ ತಡ್ರಿ. ಹಾಂ, ಇಲ್ಲಿ ಅವ ನೋಡ್ರಿ. ಅಯ್ಯಯ್ಯೋ, ಚೀ ಚೀ, ಜಾತ್ರೆಗೆ ಅವ. ಹಂಗ ಚಪ್ಪಲಿಗೆ ಏನು ಸೆಂಟಿಮೆಂಟ್ ಐತಂತ ಗೊತ್ತಿಲ್ಲ. ಚಪ್ಪಲ್ ನೋಡಿದ ತಕ್ಷಣ ಒಟ್ಟು ಚಪ್ಪಲ್ ತಗೋಬೇಕನ್ಸುತ್ತೆ ನನಗೆ. ಸೊ ಎಷ್ಟು ಜೊತೆ ಚಪ್ಪಲ್ ತಗೊಂಡ್ರೆ ಮತ್ತೆ ಚಪ್ಪಲಿಗೆ ಹ್ಯಾಕ್ ಹೊಕ್ಕಿನ ನಾ. ಏನು ತಗೊಳಕ್ ಬಂದೀನಿ ಅಂತ ಹೇಳಿ ಅದನ್ನ ಬಿಟ್ಟು ಮತ್ತೆ ಚಪ್ಪಲ್ ತೊಗೊಳಕ್ ಬರ್ತೀನಿ. ನಂಗೆ ಏನೋ ಒಂಥರ ಚಪ್ಪಲ್ ಅಂದ್ರೆ ಭಾಳ ಇಷ್ಟ. ಚಪ್ಪಲ್ ಒಂದು, ಆಮೇಲೆ ಹಂಗೆ ಇನ್ನಿತರ ಒಂದು ಸ್ವಲ್ಪ ಇಷ್ಟ.
ಏನೋ ಒಂಥರ ಇಷ್ಟ. ಈ ಥರ ಚಪ್ಪಲ್ ಇದ್ರೆ ಯಾರು ತಾನೇ ಇಷ್ಟ ಆಗಲ್ಲ ಹೇಳ್ರಿ. ಬಟ್ ಆದ್ರೇನೋ ರೊಕ್ಕ ಇಟ್ಕೊಂಬರ್ಬೇಕಷ್ಟೇ. ಅವ್ರ ಕರ್ಕೊಂಬರಕ್ ಬಂದ್ರು ಆ್ಯಂಡ್ ಹೊಂಟೇವಿ. ಜ್ಯೂಸ್ ಕೊಡಿಸ್ತೀನಿ ಅನ್ನತನ, ಜ್ಯೂಸ್ ಕೊಡಿಸಿ ಕುಡಿದು ಹೋಗ್ತೀವಿ.
ಒಂದು ಆಪಲ್ ಆರೆಂಜ್ ತಗೊಳ್ಳುವ.
ಆ್ಯಂಡ್ ನೆಕ್ಸ್ಟ್ ನಿಮ್ಗೆ ಯಾವ್ದು ನಾ ಜ್ಯುವೆಲರಿ ತೊಗೊಂಡಿನಿ ಅಂತೇಳಿ ನಿಮ್ಗೆ ತೋರಿಸಿಲ್ಲ. ಸೊ ಯಾಕಪ್ಪ ಅಂತಂದ್ರೆ ಹಾಗೆ ಒಂದು ಸ್ವಲ್ಪ ನಿಮ್ಗೂ ಕ್ಯೂರಿಯಾಸಿಟಿ ಇರಲಿ ಅಂತ ಹೇಳಿ.
ಒಂದು ಆಪಲ್ ಒಂದು ಆರೆಂಜ್.
ಯಾವ ಜ್ಯೂಸ್ ತೊಗೊಳತ್ತಿ?
ಒಂದು ಆ್ಯಪಲ್ ಒಂದು ಆರೆಂಜ್.
ಅಂದ ನಿಂಗೆ ಆ್ಯಪಲ್, ನಿಂಗೆ ಆರೆಂಜ್.
ಹ್ಮ್. cold ಬೇಡ ಯಾವ್ದನ್ನು.
Thank you, thank you. Fresh ಇದ್ರ ಕೋಲ್ಡ್ ಇರಲ್ಲ.
ಏನು?
ಹಾಂ, ಈಗ ಫ್ರೆಶ್ ಜ್ಯೂಸ್ ಮಾಡಿಸಿದ್ರೆ ಕೋಲ್ಡ್ ಇರಲ್ಲ.
ಕೋಲ್ಡ್ ಬೇಡ. ಕೋಲ್ಡ್ ಬೇಡ ಅನ್ಕೋತೀನಿ ನಾನು.
ಗೈಸ್, ಮನೆಗೆ ಹೋದ್ಮೇಲೆ ನಿಮ್ಗೆ ನಾನು ಯಾವ ಥರದ್ದು ತೊಗೊಂಡಿನಿ ಅಂತೇಳಿ ತೋರಿಸ್ತೀನಿ, ಓಕೆನಾ? ಸೊ ಏನೇನು ತೊಗೊಂಡಿನಿ ಅಂತಾನು ತೋರಿಸ್ತೀನಿ ಅಂತ. ನಾ ಏನು ಜಾಸ್ತಿ ತೊಗೊಂಡಿಲ್ಲ, ಸದ್ಯಕ್ಕೆ ಏನು ಬೇಕದನ್ನ ಅಷ್ಟೇ ತೊಗೊಂಡಿನಿ.
ಕರ್ಕೊಂಬರಕ್ ಬಂದೀನಿ, ಕರ್ಕೊಂಬರಕ್ ಬಂದೀನಿ.
ನೋಡೋಣ.
ಇಲ್ಲ, ನಾ ಇನ್ನೊಂದು 5 ನಿಮಿಷ ಬಂದು, ಇನ್ನೊಂದು 5 ನಿಮಿಷ ಬಂದಿ.
ನೋಡ್ತಾರೆ, ಆಮೇಲೆ ತೋರಿಸ್ತೀನಿ. ನೀನು ನನ್ನ ನೀನು ಬರ್ಬೇಕಿತ್ತು, ನೀನು ತಿರ್ಗ್ಯಾಡ್ಸ್ಬಿಡ್ತಿದ್ದೆ ಇವತ್ತ. ತಲೆ ನುಸಾಕತ್ ನನಗ
ಅದಕ್ಕ ನಾ ಬಂದಿಲ್ಲ. ಹ್ಞೂ, ಅದಕ್ಕ ನಾ ಬಂದಿಲ್ಲ.
ಗೈಸ್, ನಿಜವಾಗ್ಲೂ ತಲೆ ಭಾಳ ನುಸಾಕತ್ತದ ನನಗ. ನಿಜ ತಲೆ ಭಾಳ ನುಸಾಕತ್ತ.
ಯಾರು?
ಅಜ್ಜ.
ಅಜ್ಜ ಪಾರ್ಕ್ನಾಗ ಅದಾನ.
ಹಂಗೆ ನಂದು ಇನ್ನೂ ರೆಡಿ ಆಗತೈತಿ. ನಾ ಒಂದ್ ಸ್ವಲ್ಪ ಕುಡಿತೀನಿ.
ಇನ್ನೊಂದು ತುತ್ತು ಇಲ್ಲ.
ಹಾ.
ಕುಡಿಯವ್ವ.
ಕುಡಿತೀನಿ, ಈತ ಇದನ್ನ ಇತ್ತ.
ಯಾರು? ಹೆಂಗೆ ಜ್ಯೂಸ್?
ಚಲೋ ಐತೆ.
ಯಾವ ಜ್ಯೂಸ್ ಅದ?
ಆರೆಂಜ್.
ಓಕೆ.
ಚಲೋ ಐತೆ.
ಕುಡಿ.
ನಂದು ಆಪಲ್ ಜ್ಯೂಸ್ ಅರ್ಧ ಕೊಡ್ತೀನಿ, ನಿಂದು ಅರ್ಧ ಕುಡಿತೀನಾ?
Okay okay.
ನಂದು ಆಪಲ್ ಜ್ಯೂಸ್ ಮಸ್ತ್ ಐತೆ. ಬೈಕಾ ಎಲ್ಲಿದೆ?
ಒಂದ್ ಸ್ವಲ್ಪ ಕುಡಿಯಲ್ಲ.
ಗೈಸ್, ನೋಡ್ರಿ, ಹಾಕೊಂಡಿನಿ.
ಅದು ಒಬ್ಬ ಓನರ್ನ ಕಾರ್ ಹೊಂಟಿದ್ನಂತ.
ಇದು ಒಂದು
20 ವರ್ಷ ಹುಡುಗ, ಒಂದು 25 ವರ್ಷ ಹುಡುಗ.
ಇದನ್ನ ತೆಗೆದು ಬೇರೆ ಹಾಕೊಂಡ್ರೆ ಚಂದ ಕಾಣಿಸುತ್ತಾ, ಬೇರೆ ತಳಿ ಹಾಕೊಂಡ್ರೆ ಚಂದ ಕಾಣಿಸುತ್ತಾ.
ಅವ ಏನು ಮಾಡಿದ್ನು ಏನು ಬಿಟ್ಟಿದ್ನ. ಅಪ್ಪೈ ನಾಲ್ಕು ಮಂದಿ ಬಂದ ಕಾರ್ ಇತ್ತ ಬಂದು ಕಾರ್ನಾಗ ಒಳಗೆ ಅವನ ಕಾರ್ನಾಗನ
ಈಗ ನನಗೆ ಆ್ಯಕ್ಚುಲಿ ನನ್ಗೆ ಇದು ಭಾಳ ಚಂದ ಅನ್ಸಕತ್ತಿತ್ತು ಅಲ್ಲೇ. ಸೊ ಸಿಂಪಲ್ಲಾಗಿ ಇದನ್ನ ತೊಗೊಂಬಂದೀನಿ.
ತಮ್ಮ ಕಾರ್ ಅಡ್ಡ ಮತ್ತೊಂದು ಕಾರ್ನಾಗ
ಸೊ ಇದ್ರ ಪ್ರೈಸ್ ಬಂದುಬಿಟ್ಟು 250. ಆ್ಯಕ್ಚುಲಿ ಅವರು 380 400 ಸಮಥಿಂಗ್ ಹೇಳಿದರು.
ಆ ಹುಡುಗನ ಕಾರ್ ಹೊಂಟಿದ್ನಲ್ಲ, ಆ ಹುಡುಗನ ಕೊಲೆ ಮಾಡ್ತಾರೆ.
ಸೊ ನಾನು ಇದನ್ನ ಲೈಕ್ ಮಾಡಿ ಆ್ಯಕ್ಚುಲಿ 250 ಕೊಟ್ಟು ಬಂದೀನಿ.
ನಮ್ಮ ಹುಡುಗ ಏನು ಮಾಡ್ತಾನೆ? ಕೊಲೆ ಮಾಡಿದಂತ ಕೊಲೆ ಮಾಡಿ ಏನು ಮಾಡ್ಯಾರ?
ಸೊ ಇದು ಭಾಳ ಚಂದ ಅನ್ನಿಸ್ತು ಆ್ಯಂಡ್ ಈ ಥರ ದಪ್ಪ ದಪ್ಪ ಚಂದ ಅನ್ನಿಸ್ತು.
ಕಾರ್ ಹ್ಯಾಂಡಲ್ ಮಾಡ್ತಾರೆ ಗಾಡಿ.
ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ.
ನಾ ತೊಗೊಳಕ್ಕೆ ಹೋಗಿದ್ದ ಬೇರೆ, ಬಟ್ ಆಮೇಲೆ ನಾ ಚೂಸ್ ಮಾಡ್ಕೊಂಡು ತೊಗೊಂಬಂದಿದ್ದೆ ಬೇರೆ. ಇದನ್ನು ತೊಗೊಂಬಂದೀನಿ. ನೆಕ್ಸ್ಟ್ ಐಲೈನರ್ ತೊಗೊಂಬಂದೀನಿ. ಸೊ ಈ ಬೇರೆ ಥರದ ಕಂಪ್ನಿ ಆದ್ರೆ 100, 200 ಹಿಂಗೆ ಬರ್ತಾವೆ. ಇದು ನಾರ್ಮಲ್ ಅಲ್ಲ, 100 ರುಪೀಸ್ ಕೊಟ್ಟು ತೊಗೊಂಬಂದೀನಿ. 100, 100. ಇದಂತೂ ಲಿಪ್ ಬಾಮ್ 20 ರೂಪಾಯಿ. ಸೊ ಇಲ್ಲಿಗೆ ನಂಗೆ ತೋರಿಸಿದೆ. ಯಜಮಾನಿಗೆ ಸಮೋಸ ಅಂದ್ರೆ ಭಾಳ ಇಷ್ಟ, ಸಮೋಸ ಅದಕ್ಕೆ ತೊಗೊಂಬಂದಿನಿ ತಿನ್ನಕ ಅಂತ ಹೇಳಿ. ರೀ, ನನ್ನ ಫೇವ್ರೆಟ್ ಸಮೋಸ. ಆ್ಯಂಡ್ ನೆಕ್ಸ್ಟ್ ಇನ್ನೂ ಏನು ತೊಗೊಂಡಿನಿ ಅಂತ ತೋರಿಸ್ತೀನಿ ನಾನು. ಸೊ ಇನ್ನು ಭಾಳ ಚಂದ ಅನ್ನಿಸ್ತು. ಆ್ಯಂಡ್ ಇವನು ತೋರಿಸ್ತೇನಂತ ನಿಮಗೆ. ಬಟ್ ಭಾಳ ಇಷ್ಟ ಆದವು. ಬಟ್ 250 ಕೊಟ್ಟು ತೊಗೊಂಬಂದೀನಿ. ಆ ಜೀನ್ಸ್ ಮೇಲೆ ಶಾರ್ಟ್ ಕುರ್ತಿ ಅಂಥೇಳಿ. ಇದು ಒಂದು ಭಾಳ ಇಷ್ಟ ಆಯ್ತು. ಇದನ್ನು ಕೂಡ ಅಲ್ಲೇ ತೊಗೊಂಬಂದೀನಿ. ಆ್ಯಂಡ್ ನೆಕ್ಸ್ಟ್ 250 ಅಂತೇಳಿ ನಿಮಗೇನು ತೋರಿಸಿದ್ನಲ್ಲ, ಸೊ ಇದು ಕೂಡ ಕುರ್ತಿ ಸೆಟ್ 250ನ ಅಲ್ಲೇ ತೊಗೊಂಡಿದ್ದು. ನೆಕ್ಸ್ಟು ಇದು ಸ್ಲೀವ್ಲೆಸ್ ಟಾಪೇ, ಬಟ್ ಸ್ಲೀವ್ ಇದಾವೆ, ಹಚ್ಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ಸೊ ಇದು ಒಂದು ಇಷ್ಟ ಆಯ್ತು ನನಗೆ, ಬಟ್ ಚಂದ ಕಾಣ್ಸಕತ್ತಿತ್ತು. ಸೊ ಹಾಗಾಗಿ ಇದು ಒಂದು, ಅದು ಒಂದು ಇಷ್ಟು ತೊಗೊಂಬಂದೀನಿ ನೋಡ್ರಿ ಹೋಗಿ. ಬಟ್ ನನಗೇನಾದರೂ ತೊಗೋಬೇಕಂತ ಅನ್ಸಿದ್ರೆ ನಾನು KR market ಬಿಟ್ಟು ಮಲ್ಲೇಶ್ವರಂ, ಇತ್ತಿತ್ತಲಾಗ ಮಲ್ಲೇಶ್ವರಂ ಗೊತ್ತಾಕತ್ತೈತಿ. And next Chickpet, KR Puram, Majestic, sorry KR market, ಇವು ಆಲ್ಮೋಸ್ಟ್ ಗೊತ್ತಾಕತ್ತೆ. ಯಾಕಂತಂದ್ರೆ ಅಲ್ಲಿ ರೇಟ್ ಭಾಳ ಕಡಿಮೆ ಅಲ್ಲ, ಸೊ ಹಾಗಾಗಿ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಮಸ್ತ್ ಸಿಗ್ತಾವೆ ಅಂಥೇಳಿ ಅಲ್ಲೇ ತೊಗೊಂಬರತ್ತೀನಿ. ಸೊ ಇವತ್ತು ನಾನು ಅಲ್ಲೇ ಹೋಗಿದ್ದೆ. ಸೊ ಯಾಕಪ್ಪ ಹೋಗಿದ್ದೆ ಅಂತಂದ್ರೆ, ಸೊ ನಾನು ನಿಜ ಹೇಳ್ಬೇಕಂದ್ರೆ ಜ್ಯುವೆಲರಿ ತೊಗೊಂಬರಕ್ಕಂತಲೇ ಹೋಗಿದ್ದೆ. ಜ್ಯುವೆಲರಿ ನನ್ಗೆ ಯಾಕೋ ಚಿಕ್ಕಪೇಟೆಗಿಂತನೂ KR market costly ಅನ್ನಿಸ್ತು. ಸೊ ಪರವಾಗಿಲ್ಲ ಅಂದ್ಕೊಂಡು ಇದು ಒಂದು ಜ್ಯುವೆಲರಿ ಸಿಂಪಲಾಗಿ ತೊಗೊಂಬಂದೀನಿ. ನೆಕ್ಸ್ಟ್ ಟೈಮ್ ಜ್ಯುವೆಲರಿ ಏನಾದರೂ ನಮ್ಮ ಮನೆಯೊಳಗೆ ರೀಸೆಂಟಾಗಿ ಏನಾರ ಮದುವೆ ಅದು ಏನಾರ ಇತ್ತಂದ್ರೆ ಅಲ್ಲೇ ತೊಗೊತೀನಿ ಚಂದನು. ಹೋಲ್ಸೇಲ್ ಒಳಗೂ ಕೊಡ್ತಾರಲ್ಲಿ. ಈ ಥರ ಮಾರೋರ್ಗಾತು ಈ ಥರ ಕೊಡ್ತಾರೆ ಹೋಲ್ಸೇಲಲ್ಲಿ. ಸೊ ನನಗಿದು ಭಾಳ ಸಿಂಪಲಾಗಿದ್ದು ಭಾಳ ಇಷ್ಟ ಆತು. ಸೊ ಹಾಗಾಗಿ ಇದು ಒಂದು ತೊಗೊಂಬಂದೆ ನಾನು. ಸೊ ನಿಮಗೆ ಇಷ್ಟ ಆಯ್ತಲ್ಲ ಗೊತ್ತಿಲ್ಲ, ನನಗದು ಚಂದ ಕಾಣಕತ್ತೈತೆ ಅಂಥೇಳಿ ನಾನು ತೊಗೊಂಬಂದಿದ್ದು ಅಷ್ಟೇ.
ಹಾಕೊಂಡಾಗ ಚಲೋ ಕಾಣಿಸುತ್ತೆ, ಮಸ್ತ್ ಕಾಣಿಸುತ್ತೆ. ಸೊ ದಪ್ಪ ಆಯ್ತು, ಮತ್ತು ಆಮೇಲೆ ಕ್ವಾಲಿಟಿ ಆಯ್ತು, ಏನೋ ನನಗೆ ಇಷ್ಟ ಆಯ್ತು, ಹಾಗಾಗಿ ಅದನ್ನು ತೊಗೊಂಬಂದೀನಿ. ಸೊ ಇಷ್ಟೇ ಗಾಯ್ಸ್, ಇಷ್ಟೇ ತೊಗೊಂಬಂದಿದ್ದು ನೋಡಿದ್ರಲ್ಲ.
ನೋಡ್ ಬಾ ಇಲ್ಲಿ, ಇದು ಹೆಂಗೆ ಕಾಣಿಸುತ್ತಾ ಬಾ. ಬಟ್ ಇದನ್ನ ತೆಗೆದ್ರ ಈ ತಾಳಿ ಬೀಚ್ ಬೇರೆ ತಾಳಿ ಹಾಕೊಂತೀನ ನಾನು, ಅವಾಗ ಇದು ಚಂದ ಅನ್ಸುತ್ತ ನೋಡಿ. ಬಟ್ ನಂಗೆ ಭಾಳ ಇಷ್ಟಪಡ್ತು ಇದು ನೋಡು, ಚಲೋ ಅನ್ಸುತ್ತಾ?
ಚಲೋ ಐತಿ.
ಚಂದ ಕಾಣಿಸುತ್ತಾ? ಸಿಂಪಲ್ಲಾಗಿ ದೊಡ್ಡದಿತ್ತು, ಅಸಹ್ಯ ಕಾಣುತ್ತನಕ ಇದು ಒಂದು ತೊಗೊಂಬಂದಿನಿ.
ಚಲೋ ಐತಿ. ನಿಜವಾಗ್ಲೂ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಹಂಗೈತಿ ಇಲ್ಲ, ಏನ್ ಅನ್ಕೋಬಾರ್ದ?
ಹ್ಞೂ. ಹ್ಞೂ, ನಾವು ಮುದುಕಿಯರ್ ಹಾಕೊಂತಾರಲ್ಲ ಹಂಗೆ.
ಹಂಗ ಅಲ್ಲ, ಹೇಳ್ದ ಕೇಳ.
ಹಾಂ ಹ್ಞೂ.
ಅವ್ರು ಜೋಗಮ್ಮವ್ರು ಬರ್ತಾರ ನೋಡು, ಜೋಗಮ್ಮವ್ರು ಅಲ್ಲೇ ಕೇಳಿಲ್ಲ.
ಬರಬ್ಬ ಏನು?
ಜೋಗಮ್ಮವ್ರದು ಕೊಳಗ ಒಂದೊಂದು ಇಂಥದ್ದು ಒಂದೊಂದಕ್ಕೂ ಒಂದೊಂದು ದೇವ್ರು ಇರ್ತಾವ.
ಹ್ಞೂ. ಹ್ಞೂ ಹ್ಞೂ.
ಹಂಗತೆ ಐತದ.
ಏ, ಇದು ಲಕ್ಷ್ಮಿ ಐತಿ, ಕಾಣಿಸುತ್ತೆ ಲಕ್ಷ್ಮಿ ಐತಿ ಗಾಯ್ಸ್.
ಅಟ್ನ ಒಟ್ಟ ಯಾವ್ದೋ ಒಂದ್ ದೇವ್ರ.
ಹಾಂ, ಇರ್ಲಿ ಬಿಡು.
ಹೆಸರು ಬರೀ ನೋಡ್ಕೊ ಬರಾಂಗಿ.
ನೀವಿಬ್ರು ಇರೋದ ಇದಕ್ಕೆ ಬಿಡು, ನೀವಿಬ್ರು ಇರೋದ ಇದಕ್ಕೆ, ಇರ್ಲಿ ಬಿಡು.
ಏ ಅಲ್ಲೇ.
ಇದನ್ನ ಹಾಕೊಂಡು ನೋಡ್ತೀನಿ. ಯಾ, ಅದನ್ನ ಲೈಟ್ ಆನ್ ಮಾಡು ಹೊರಗಲ್ದು. ನನ್ ಕತ್ಲು ಕತ್ಲು ಕಾಣಕತ್ತೈತಿ. ಹಾಂ, ಈ ಕರೆಕ್ಟ್. ಇದು ಅಲ್ಲಿನ ಟ್ರಯಲ್ ಮಾಡಿನ ಆದ್ರೂ, ಬಟ್ ಇನ್ನೊಂದು ಸಲ ಟ್ರಯಲ್ ಮಾಡಿ. ಕಣ್ಣಿಗೆ ಹಚ್ಕೊಂಡಿಲ್ಲ, ಅಲ್ಲಿ ಕೈಗೆ ಹಚ್ಕೊಂಡು ನೋಡ್ಬೇಕು, ಹೆಂಗೆ ಕಾಣುತ್ತೆ ನೋಡ್ಬೇಕಲ್ಲ.
ತಡ ಮುಚ್ಚವ ಒಂದು ಬ್ಯಾಗ್ ಬರ್ತ.
ಬ್ರ್ಯಾಂಡೆಡ್ ಅಂತ ತೊಗೊಂಬಂದೀನಿ ಕಿಸ್ಕೊಂತ. ಚಂದ ಅನ್ಸುತ್ತಾ? ಏ, ಚಲೋ ಅನ್ಸುತ್ತ. ಚಲೋ ಅನ್ಸುತ್ತ. ಏ, ಇದು ರೆಡಿ ಆದ್ರೆ ಎಷ್ಟು ಚಂದ ಕಾಣುತ್ತೆ ವೀರೇಶಪ್ಪ, ನೀ ಹಂಗಂತೀಯಲ್ಲ. ಆ ಸುಡ್ಗಾಡಿ ಇಯರಿಂಗು ಬಂದಿಲ್ಲ, ಇದಷ್ಟೇ. ಓಕೆ, ಆ್ಯಂಡ್ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ. ಬಾಯ್ ಬಾಯ್.